ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ.
आप कितना भी ऑफ सेंटर रहे, फैन रहे हमेशा centre of attraction. Crompton fans की ब्यूटी बनाए हर सेल्फी को picture perfect.
Haier, more creation, more possibilities.
May ಹದಿಮೂರಕ್ಕೆ ಚಿಂತಾಮಣಿಯಲ್ಲಿ ಐತಿಹಾಸಿಕ ಹೂವಿನ ಕರಗ. ಚಿಂತಾಮಣಿ ನಗರದ ಎಂ ಜಿ ರಸ್ತೆಯಲ್ಲಿರುವ ದ್ರೌಪದಿ ಧರ್ಮರಾಯ ಸ್ವಾಮಿ ದೇಗುಲದ ಶ್ರೀ ದ್ರೌಪದಿ ಧರ್ಮರಾಯ ಸ್ವಾಮಿ ಕರಗ ಮಹೋತ್ಸವ ಕಾರ್ಯಕ್ರಮ ನಾಲ್ಕು ವರ್ಷಗಳ ನಂತರ ಇದೇ ಮೇ ಹನ್ನೆರಡರಂದು ರಾತ್ರಿ ಮತ್ತೆ ಪ್ರಾರಂಭವಾಗಿ ಮೇ ಹದಿನಾಲ್ಕರಂದು ಅಗ್ನಿಗುಂಡ ಪ್ರವೇಶ ಮತ್ತು ವಸಂತೋತ್ಸವದ ಮೂಲಕ ಅಂತಿಮಗೊಳ್ಳಲಿದೆ. ಶ್ರೀ ದ್ರೌಪದಿ ಧರ್ಮರಾಯ ಸ್ವಾಮಿ ಕರಗ ಮಹೋತ್ಸವ ಕಾರ್ಯಕ್ರಮವನ್ನು ಪ್ರತಿ ವರ್ಷ ನಗರದ ದಿವಂಗತ ಚಂಗಲರಾಯ ನಾಯ್ಡುರವರ ಕುಟುಂಬದ ಸದಸ್ಯರು ನಡೆಸಿಕೊಂಡು ಬರುತ್ತಿದ್ದರು. ಆದರೆ ಕೋವಿಡ್ ಹಿನ್ನೆಲೆ ಮತ್ತು ಕರಗ ಮಹೋತ್ಸವ ಆಚರಣೆ ಸಂದರ್ಭದಲ್ಲಿ ಕುಟುಂಬದ ಹಿರಿಯರು ತೀರಿಕೊಂಡ ಹಿನ್ನೆಲೆಯಲ್ಲಿ ಕಳೆದ ನಾಲ್ಕು ವರ್ಷಗಳಿಂದ ಸ್ಥಗಿತಗೊಂಡಿದ್ದ ಕರಗ ಮಹೋತ್ಸವವನ್ನು ಈ ಬಾರಿ ಅದ್ಧೂರಿಯಾಗಿ ಮಾಡಲು ಅವರ ಕುಟುಂಬವೇ ಖರ್ಚು ವೆಚ್ಚ ವಹಿಸಿಕೊಂಡು ಆಚರಣೆ ಮಾಡಲು ತೀರ್ಮಾನಿಸಿದೆ. ಕರಗವನ್ನು ಮುಳಬಾಗಿಲಿನ ವೆಂಕಟೇಶಪ್ಪ ಎಂಬುವರು ಹೊರಲಿದ್ದು, ಮೇ ಹನ್ನೆರಡರಂದು ಭಾನುವಾರ ರಾತ್ರಿ ಹಸಿ ಕರಗ, ಮೇ ಹದಿಮೂರರಂದು ಸೋಮವಾರ ರಾತ್ರಿ ಹೂವಿನ ಕರಗ ಮತ್ತು ಮೇ ಹದಿನಾಲ್ಕರಂದು ಮಂಗಳವಾರ ಅಗ್ನಿಗುಂಡ ಪ್ರವೇಶ ಮತ್ತು ವಸಂತೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಅವರ ಕುಟುಂಬಸ್ಥರು ತಿಳಿಸಿದ್ದಾರೆ. ಕರಗ ಮಹೋತ್ಸವದ ಅಂಗವಾಗಿ ದೇವಾಲಯಕ್ಕೆ ವಿಶೇಷ ವಿದ್ಯುತ್ ದೀಪಾಲಂಕಾರ, ಹೂವಿನ ಅಲಂಕಾರವನ್ನು ಸಹ ಹಮ್ಮಿಕೊಳ್ಳಲಾಗಿದೆ ಎಂದು ಅವರು ತಿಳಿಸಿದರು.
India cools down with Hexa Inverter Heavy Duty Air Conditioner. Haier, more creation, more possibilities.
A cosa bonita. Jugar es divertido. Sonido inmersivo. Eh, hogares conectados.
Haier, more creation, more possibilities.